Friends, welcome back to my YouTube channel. ಇದು Rashmi's vlogs. ಇವತ್ತಿನ ದಿನ ನಾನು ಏನು ಟಿಪ್ ಇಟ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ, ಒಂದು ಡಾರ್ಕ್ ಸರ್ಕಲ್ಗೆ ಒಂದು ಬ್ಯೂಟಿ ಟಿಪ್ ಇಟ್ಕೊಂಡು ಬಂದಿದ್ದೀನಿ. ಕಣ್ಕೆಳಗಿನ ಡಾರ್ಕ್ ಸರ್ಕಲ್ಗೆ ಸರಿಪಡಿಸಲು ಎಲ್ಲಿದೆ ಪರಿಹಾರ? ಈ ಸೀಕ್ರೆಟ್ ದೊಡ್ಡ ದೊಡ್ಡ ಪಾರ್ಲರ್ಲಲ್ಲೂ ಕೂಡ ನಮಗೆ ಯಾರೂ ಹೇಳಿರಲ್ಲ, ಅದಿವಾಗ ನಾನು ಹೇಳ್ತಾ ಇದ್ದೀನಿ. ಏನಂತ ಅಂದರೆ, 1 ಸ್ಪೂನ್ ವ್ಯಾಸ್ಲಿನ್, ಈ ವ್ಯಾಸ್ಲಿನ್ನ ತೊಗೊಳ್ಬೇಕು 1 ಸ್ಪೂನ್. ಹಾಗೆ 1 ಸ್ಪೂನ್ ಅಲೋವೆರಾ ಜೆಲ್, ಹಾಗೆ 1 ಸ್ಪೂನ್ ಕೊಬ್ಬರಿ ಎಣ್ಣೆ, ಹಾಗೆ ಒಂದು ಚಿಟಿಕೆ ಅರಿಶಿಣ. ಇಷ್ಟೇ. ಇದಕ್ಕೆ 4 ಇಂಗ್ರೀಡಿಯೆಂಟ್ಸ್ ಬೇಕು. ಯಾವ ರೀತಿ ಅಂತ ಹೇಳ್ಬಿಟ್ಟು ಇವಾಗ ನಾನು ತೋರಿಸ್ಕೊಬರ್ತೀನಿ, ಬನ್ನಿ ನೋಡುವ. ಈ ನಾಲ್ಕನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫಸ್ಟ್, ಆಯಿತಾ? ನಿಮ್ಮ ಡಾರ್ಕ್ ಸರ್ಕಲ್ ಮೇಲೆ ಹಚ್ಚಿ ಒಂದು ಹಾಫ್ ಆ್ಯನ್ ಅವರ್ ಬಿಡಬೇಕು. ಹಚ್ಬಿಟ್ಟು ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಇದನ್ನು ಹಚ್ಚೋದ್ರಿಂದ 100 ವರ್ಷ ಕಪ್ಪು ವೃತ್ತಿಗಳು ಬುಡದಿಂದನೇ ಮಾಯವಾಗುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಈ ಮನೆ ಮದ್ದನ್ನು ಒಂದು ಸರಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗತ್ತೆ. ವಾರಕ್ಕೊಂದು 3 ದಿನ ಹಚ್ಕೊಳ್ಳಿ, ಒಂದು ಹಾಫ್ ಆ್ಯನ್ ಅವರ್ ಬಿಡಿ, ಹಚ್ಕೊತ ಹೋಗಿ. ವಾರಕ್ಕೆ ಡೈಲಿ ಹಚ್ಚಿದ್ರೂ ಆಗುತ್ತೆ, ವಾರಕ್ಕೆ 3 ದಿನ ಹಚ್ಚಿದ್ರೂ ನಡೆಯುತ್ತೆ. ಹಚ್ಚಿದ್ರೆ ಒಂದು ಹಾಫ್ ಆ್ಯನ್ ಅವರ್ ಬಿಡಿ, ಆಮೇಲೆ ವಾಶ್ ಮಾಡ್ಕೊಳ್ಳಿ, ನಾರ್ಮಲ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಳಿ. ಇದ್ರದ್ದು ರಿಸಲ್ಟ್ ನಿಮಗೆ ಆದಷ್ಟು ಬೇಗ ಗೊತ್ತಾಗತ್ತೆ. ನೀವು ಹೇಗೆ ಹಚ್ಚಿದ್ರೆ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ. ಈಗ ಅದನ್ನಷ್ಟನ್ನು ಹೇಗೆ ಮಿಕ್ಸ್ ಮಾಡಿಕೊಂಡು ಅದು ಹೇಗೆ ನನ್ನ ಕಣ್ಣ ಕೆಳಗೆ ಇಲ್ಲಿ ಡಾರ್ಕ್ ಸರ್ಕಲ್ಗೆ ಅಪ್ಲೈ ಮಾಡೋದನ್ನು ನಾನು ತೋರಿಸ್ಕೊಬರ್ತೀನಿ, ಬನ್ನಿ ನೋಡುವ. ಇಲ್ಲಿ ಫಸ್ಟ್ ವ್ಯಾಸ್ಲಿನ್ ತೊಗೊತಾ ಇದ್ದೀನಿ, ಒಂದು ಸ್ಪೂನ್ ತೊಗೊತಿದ್ದೀನಿ. 1 ಸ್ಪೂನ್ ಕೊಬ್ಬರಿ ಎಣ್ಣೆ, ಹಾಗೆ ಅರಿಶಿಣ. ನೆಕ್ಸ್ಟ್ ಅರಿಶಿಣ, ಅರಿಶಿಣ ಇದು ಒಂದು ಸ್ವಲ್ಪ ಚಿಟ್ಕಿ ಅಷ್ಟೇ, ಜಾಸ್ತಿ ಬೇಡ, ಇಷ್ಟೇ ಸಾಕು, ಇಷ್ಟೇ ಚೂರೇ ಸಾಕು. ಆಮೇಲೆ ಅಲೋವೆರಾ ಜೆಲ್, ಇದನ್ನು 1 ಸ್ಪೂನ್, 1 ಸ್ಪೂನ್ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಮಗೆಲ್ಲಿದೆ ಡಾರ್ಕ್ ಸರ್ಕಲ್ ಅಲ್ಲಿ ಅಪ್ಲೈ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನುವಾಗ ಎಲ್ಲಿ ಡಾರ್ಕ್ ಸರ್ಕಲ್ ಇದೆ ಅಲ್ಲಿ ಹಚ್ಚಬೇಕು. ನಿಮಗೆ ಗೊತ್ತಾಗುತ್ತೆ, ನೀವೊಂದು ಹಾಗೆಯೇ ದಿನ ಹಚ್ಚಿ. ತುಂಬ ಡಾರ್ಕ್ ಸರ್ಕಲ್ ಇರುತ್ತಲ್ಲ ಅಂಥವ್ರು ಡೈಲಿ ಹಚ್ಚಿ, ಇಲ್ಲ ಸ್ವಲ್ಪ ಇದ್ದವರು ವಾರಕ್ಕೊಂದು 3 ದಿನ ಆದರೂ ಹಚ್ಚಿ. ಹೀಗೆ ಈಗ ಹಚ್ಚಿ ನಿಮಗೆ ಗೊತ್ತಾಗತ್ತೆ ಎಷ್ಟು ಬೇಗ ರಿಸಲ್ಟ್ ನಿಮಗೆ ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು. ನನಗಿಲ್ಲ, ಆದರೆ ನಾನು ಹಚ್ಚಿ ತೋರಿಸ್ತಿದ್ದೀನಿ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು ಅಷ್ಟೇ. ಸ್ವಲ್ಪ ಜಾಸ್ತಿನೇ ಹಚ್ಕೊಳ್ಳಿ ಹೀಗೆ. ಮತ್ತು ಇಲ್ಲಿ ಸುಮ್ಮನೆ ಅದು ಹೋಗಲ್ಲ. ಒಟ್ಟಿನಲ್ಲಿ ನಾನೇನು ಹೇಳಿರ್ತೀರ ಅದು ಕರೆಕ್ಟಾಗಿ ನಾನು ಹೇಗೆ ಹೇಳಿರ್ತೀನ ಹಾಗೆಯೇ ರೆಮಿಡಿನ ಯೂಸ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗತ್ತೆ ರಿಸಲ್ಟ್. ಹಾಗೆ ಯಾವುದು ಗೊತ್ತಾಗಲ್ಲ, ಯೂಸ್ ಮಾಡಬೇಕು. ಯೂಸ್ ಮಾಡಿದ್ರೇ ಗೊತ್ತಾಗತ್ತೆ. ಈ ಥರ ಹಚ್ಕೊಳ್ಳಿ. ಒಂದು ಹಾಫ್ ಆ್ಯನ್ ಅವರ್ ಬಿಡಿ, ಆಮೇಲೆ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಿ ಅಷ್ಟೇ. ಡಾರ್ಕ್ ಸರ್ಕಲ್ಗೆ ಏನು ಪರಿಹಾರ ಅಂತೇಳ್ಬಿಟ್ಟು ಗೊತ್ತಾಯ್ತಲ್ವಾ? ಇದನ್ನು ಒಂದು ಸತಿ ನೀವು ಟ್ರೈ ಮಾಡಿ. ನಾನು ಹೇಗೆ ಈಗ ವಾಶ್ ಮಾಡ್ಕೊಂಡು ಬಂದೆ ನಾನು. ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಯಾವುದು ಸುಮ್ಮನೆ ಹಾಗೆ ಗೊತ್ತಾಗೋದಿಲ್ಲ. ಯೂಸ್ ಮಾಡಬೇಕು, ಮಾಡಿದ್ರೇ ನಿಮಗೆ ಗೊತ್ತಾಗೋದು. ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಆ ರಿಸಲ್ಟ್ ಗೊತ್ತಾದಮೇಲೆ ನನಗೊಂದು ಕಮೆಂಟ್ ಹಾಕಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.